ಹಾಯ್, ನಮಸ್ತೆ, ನಾನು ನಿಮ್ಮ ಯಶು. Welcome back to my channel Halligoodu. ಏನಿವತ್ತು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಇಷ್ಟು ಸಾಂಬಾರು ಕುದೀತಾ ಇದೆಯಲ್ಲ ಅಂತ ನೋಡ್ತಾ ಇದ್ದೀರಾ? ಹೌದು, ನಾವು ನಮ್ಮೂರ ಜಾತ್ರೆಗೆ ಬಂದಿದ್ದೀವಿ. ನಮ್ಮೂರಲ್ಲಿ ಗುಳ್ಳಮ್ಮನ ಜಾತ್ರೆ ಅಂತ ಮಾಡ್ತೀವಿ. ಗುಳ್ಳಮ್ಮ, ಮಾರಮ್ಮ, ದುರ್ಗಮ್ಮ, ಚೌಡಮ್ಮ ಅಂದ್ರೆ ಕೇಳ್ಬೇಕಾ? ಕುರಿ ಕಡಿಯೋದು, ಕೋಳಿ ಕುಯ್ಯೋದು ಅಂತ ಫಿಕ್ಸ್. ಕೆಲಸ ತುಂಬಾನೇ ಇರುತ್ತೆ, ಅಡ್ಗೆನೂ ಜಾಸ್ತಿ ಮಾಡೋದಿರುತ್ತೆ ಅಂತ ನಾವು ಅಡುಗೆ ಭಟ್ರನ್ನ ಕರೆಸಿದೀವಿ. ಮನು ಮತ್ತೆ ದರ್ಶನ್ ಅಂತ ಇಬ್ರು ಅಡುಗೆ ಮಾಡಿಕೊಟ್ರು. ನಮ್ಮಮ್ಮನ ಕೈ ರುಚಿ ಥರನೇ ಎಲ್ಲ ಅಡುಗೆನೂ ತುಂಬ ಸಖತ್ತಾಗಿತ್ತು. ನಿಮ್ಮನೆಗಳಲ್ಲೂ ದೊಡ್ಡ ದೊಡ್ಡ ಫಂಕ್ಷನ್ ಮಾಡೋಕ್ಕಿದ್ರೆ ಅಡುಗೆ ಭಟ್ರು ನಂಬರ್ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇವತ್ತು ಒಂದು ಪೂರ್ತಿ ಕುರಿ ಮಟನ್ ಸಾಂಬಾರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ದೊಡ್ಡ ಗಾತ್ರದ ಪಾತ್ರೆ ತಗೊಳ್ಳಿ. ಪಾತ್ರೆ ಬಿಸಿ ಆದಮೇಲೆ 1ರಿಂದ 1.5 ಲೀಟರಷ್ಟು ಅಡುಗೆ ಎಣ್ಣೆ ಹಾಕಿ. ಎಣ್ಣೆ ಬಿಸಿ ಆದಮೇಲೆ ಮಟನ್ ಹಾಕ್ತಾ ಇದ್ದೀವಿ. ಇದು 35 kg mutton ಇದೆ. ಇದನ್ನು ತಳ ಹಿಡಿದಿರೋ ರೀತಿ ಚಂದ ತಿರುಗಿಸ್ತಾ ಇರಬೇಕು. ಇದಕ್ಕೆ ರುಚಿಗೆ ಉಪ್ಪು, ಅರಶಿನ ಪುಡಿ ಹಾಕಿ ಇದನ್ನು ಎಣ್ಣೆಲೆ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕಾಗತ್ತೆ. ಮಧ್ಯ ಮಧ್ಯ ತಿರುಗಿಸ್ತಾ ಇರಿ, ಮಟನ್ ತಳ ಹಿಡಿದು ಬಿಡತ್ತೆ. ನೋಡಿ, ಈ ರೀತಿ ಎಣ್ಣೆಲೆ 125% ಮಟನನ್ನು ಬೇಯಿಸ್ಕೊಂಡ್ಬಿಡ್ಬೇಕು. ಈ ರೀತಿ ಆಗಿದೆ ಅಂದರೆ ಇದು ಒಂದು ಹಂತಕ್ಕೆ ಬಂದಿದೆ, 125% ಬೆಂದಿದೆ ಅಂತ. ಇದೆಲ್ಲದನ್ನು ಕೂಡ ಸಾಂಬಾರ್ಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಮುಂಚೆನೆ. ನೋಡಿ, ಈ ಹದಕ್ಕೆ ಮಟನ್ ಬಂತು ಅಂದಾಗ 3 ಪಾವಷ್ಟು, ಅಂದರೆ ನೀರು ಕುಡಿಯೋ ಲೋಟದಲ್ಲಿ 3 ಲೋಟದಷ್ಟು ಖಾರದ ಪುಡಿ ಹಾಕಿ ಇದಕ್ಕೊಂದು ಮಿಕ್ಸ್ ಕೊಟ್ಟು 1 kgಯಷ್ಟು ಬೆಳ್ಳುಳ್ಳಿ ಪೇಸ್ಟು, ಅರ್ಧ kgಯಷ್ಟು ಶುಂಠಿ ಪೇಸ್ಟು ಹಾಕಿ ಇದನ್ನು ಚಂದ ಮಿಕ್ಸ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚಂದ ತಿರುಗಿಸ್ತಾ ಇರಬೇಕು. ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಿ. ಇದು ಹಸಿ ವಾಸನೆ ಎಲ್ಲ ಹೋಗಿ ಮಟನ್ನಿಗೆಲ್ಲ ಶುಂಠಿ ಬೆಳ್ಳುಳ್ಳಿ ಹತ್ಕೊಳ್ಳೋಕ್ಕೆ ಒಂದು 5ರಿಂದ 10 ನಿಮಿಷ ಅಂತೂ ಬೇಕು. ನೋಡಿ, ಇವಾಗ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ ಎಲ್ಲದನ್ನು ಮಟನಿಗೆ ಚೆನ್ನಾಗಿ ಹೊಂದ್ಕೊಂಡಿದೆ ನೋಡಿ. ಈ ಟೈಮಲ್ಲಿ ಇದಕ್ಕೆ ನೀರು ಹಾಕೋಬೇಕಾಗತ್ತೆ. ಟೋಟಲ್ಲಾಗಿ 3 ಕೊಡದ ಸಾಂಬಾರು ಮಾಡ್ತಾ ಇದ್ದಾರೆ. ಇವಾಗ ಇದಕ್ಕೆ 2 ಕೊಡ ನೀರು ಹಾಕಿ ಚಂದ ತಿರುಗಿಸಿ ಒಂದು 10ರಿಂದ 15 ನಿಮಿಷ ಪ್ಲೇಟ್ ಮುಚ್ಚಿ ಕುದಿಯೋಕೆ ಬಿಟ್ಬಿಡಬೇಕು. 10ರಿಂದ 15 ನಿಮಿಷ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಿಶ್ರಣಗಳನ್ನ ಒಂದೊಂದೇ ಹಾಕ್ತಾ ಹೋಗಬೇಕು. ಮೊದಲಿಗೆ 4 kgಯಷ್ಟು ಈರುಳ್ಳಿ, ಒಂದು 1/4 kgಯಷ್ಟು ಹುರಿಗಡಲೆ, ಸ್ವಲ್ಪ ಅರಿಶಿನ ಪುಡಿ, ಇಷ್ಟನ್ನು ಎಣ್ಣೆಲಿ ಕಂದಿಸ್ಕೊಂಡು ಒಂದು 5ರಿಂದ 6 ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಹಾಕ್ತಾ ಇದ್ದೀವಿ. ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಡಬೇಕು. ನೋಡಿ, ಈ ರೀತಿ ಎಲ್ಲ ಮಿಶ್ರಣ ಕೂಡ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಬೇಕು. ಇದು ಲೈಟಾಗಿ ಒಂದು ಕುದಿ ಬಂದಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರೋ ತೆಂಗಿನಕಾಯಿನ ಹಾಕ್ತಾ ಇದ್ದೀವಿ. ಇಲ್ಲಿ ಒಂದು 4ರಿಂದ 5 ತೆಂಗಿನಕಾಯಿನ ತುರಿದು ರುಬ್ಬಿ ಇದಕ್ಕೆ ಹಾಕ್ತಾ ಇದ್ದೀವಿ. ನೆಕ್ಸ್ಟ್ ಇದಕ್ಕೆ ಕಾಲು ಕೆಜಿಯಷ್ಟು ಮನೆಯಲ್ಲೇ ಮಾಡಿಟ್ಕೊಂಡಿರೋ ಗರಂ ಮಸಾಲ, 2 ಪಾವಷ್ಟು ಧನಿಯಾ ಪುಡಿ ಹಾಕಿ ಇದನ್ನು ಚಂದ ಮಿಕ್ಸ್ ಮಾಡಬೇಕು. ಈ ರೀತಿ ತಳ ಹಿಡಿದಿರೋ ಹಾಗೆ ಸುತ್ತಲೂ ಚಂದ ತಿರುಗಿಸ್ತಾ ಇರಬೇಕು. ಆಹಾ, ಮಸಾಲೆ ಬಿದ್ಮೇಲೆ ನೋಡಿ ನಾನ್ ವೆಜ್ ಗಮ್ಮತ್ತು. ಇವಾಗಲೇ ಘಮ ಶುರುವಾಗೋಯ್ತು. ಆವಾಗಲೇ 2 ಕೊಡ ನೀರು ಹಾಕಿದ್ವಿ. ಈಗ ಮತ್ತೆ ಇದಕ್ಕೆ ಅರ್ಧ ಕೊಡ ನೀರು ಹಾಕಿ ಇನ್ನರ್ಧ ಕೊಡ ನೀರನ್ನ ಮಸಾಲೆ ರುಬ್ಬುವಾಗಲೇ ಹಾಕ್ಕೊಂಡಿರ್ತೀವಿ. ಒಟ್ಟಾರೆಯಾಗಿ 3 ಕೊಡ ನೀರಾಯಿತು. ಇದನ್ನು ಚೆನ್ನಾಗಿ ತಿರುಗಿಸಿ ಪ್ಲೇಟ್ ಮುಚ್ಚಿಬಿಟ್ಟು ಕುದಿಯೋಕೆ ಬಿಟ್ಬಿಡಬೇಕು. ಈ ಎಲ್ಲ ಪ್ರೊಸೀಜರ್ಸ್ ಮುಗಿಸಿ 15ರಿಂದ 20 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸಿದ್ರಾಯ್ತು. ಏಕ್ದಮ್ ನಮ್ಮ ಹಳ್ಳಿ ಸ್ಟೈಲಲ್ಲಿ ಸಖತ್ತಾಗಿರೋ ಮಟನ್ ಸಾರು ರೆಡಿ ಆಗಿಬಿಡುತ್ತೆ. ನಮ್ಮ ಭಟ್ರಾಗಲೇ ಪೀಸ್ ಬೆಂದಿದೆಯಾ ಅಂತ ನೋಡ್ತಿದ್ದಾರೆ. ನೋಡಿ, ಬೆಂದಿದೆ ಅಂತೆ, ರೆಡಿಯಾಗಿದೆ. ಸೈಡಲ್ಲೆಲ್ಲ ಎಣ್ಣೆ ಬಿಡ್ಲಿಕ್ಕೆ ಶುರುವಾಗಿದೆ. ಆಹಾ, ನೋಡ್ತಾ ಇರ್ಬೋದು ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ. ನೋಡಿ ಎಷ್ಟು ಹದವಾಗಿ ಬಂದಿದೆ ಸಾಂಬಾರು. ಈ ರೀತಿ ಹದ ಬಂತು ಅಂದರೆ ಸಾಂಬಾರು ರೆಡಿ ಆಯಿತು ಅಂತ. ನಾವಂತೂ ಫುಡ್ನ ವೆಯ್ಟ್ ಮಾಡಿಸಲ್ಲಪ್ಪ, ಗೊತ್ತಲ್ವಾ? ದೇವ್ರಿಗೆ ಎಡೆ ಕೊಡ್ತಾ ಇರೋದೆ, ಬ್ಯಾಟಿಂಗ್ ಶುರು ಮಾಡೋದೆ. ಮಟನ್ ಸಾರನ್ನ ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನಮ್ಮ ರೆಸಿಪಿಗೆ ಒಂದೇ ಒಂದು ಲೈಕ್ ಕೊಟ್ಟು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಹೆಲ್ದಿ ಆ್ಯಂಡ್ ಟೇಸ್ಟಿ ರೆಸಿಪಿಗಳಿಗೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.